ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ತುಮಕೂರು ಜಿಲ್ಲೆ ಚಡಚಣ ತಾಲೂಕಾ ಹಾವನೂರು ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇವತ್ತು ಬೀರಪ್ಪ ಶೆಡ್ಡಿಗೆ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ. ಎಲ್ಲ ಗಿರ್ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಬನ್ನಿ, ಇಲ್ಲಿ ಬೀರಪ್ಪ ಬ್ರದರ್ ಇದ್ದಾರೆ, ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬೀರಪ್ಪ ಅಣ್ಣಪ್ಪ ಹುಡುಗಿ ಸರ್.
ಓಕೆ, ನಿಮಗೆ ಇದು ನಿಮ್ಮ ಶೆಡ್ಡಿಗೆ ಬರ್ಬೇಕಾದ ಒಂದಿಷ್ಟು ಲೊಕೇಶನ್ ಹೇಳ್ರಿ.
ಲೊಕೇಶನ್ ನೋಡ್ರಿ ಸರ್, ಬಿಜಾಪುರ.
ಹಾಂ,
ಬಿಜಾಪುರದಿಂದ ಜಳಕಿ, ಜಳಕಿಯಿಂದ ಬೋರ್ಡರ್, ಬೋರ್ಡರ್ದಿಂದ ಚಡಚಣ ಸರ್.
ಚಡಚಣ.
ಚಡ್ಚನ್ನಿಂದ 2 ಕಿಲೋಮೀಟರ್ ಐತೆ ಸರ್ ನಮ್ಮ ಸೆಡ್ ಇಲ್ಲಿಗೆ.
ಚಡ್ಚನಿಂದ 2 ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ ಸರ್.
ಓಕೆ, ಇಲ್ಲಿ ಚಡಚಣ ಬಂದು ನಿಮ್ಗೆ ಫೋನ್ ಮಾಡ್ಬೋದಾ?
ಫೋನ್ ಮಾಡಬಾರ್ದು ಸರ್. ಆ ಫೋನ್ 95 79 91 81 03.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 95 79 91 81 03.
03.
Okay.
97 64 04 77 05 ರೀ.
ಹಾಂ, ಓಕೆ. ಈ ವ್ಯಾಪಾರಕ್ಕೆ ಎಷ್ಟು ಅದಾವ್ರಿ ನಿಮ್ಮ ಕಡೆ ಹಸುಗಳು?
ಈಗ ಸರ್ ನೋಡ್ರಿ, 10-11 ಅವ್ರಿ ಸರ್ ಈಗ.
10-11 ಅದಾವ್ರಿ.
ಹ್ಞೂ ರೀ ಸರ್.
ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು FN farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಮಾಡ್ರಿ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ಅದಾವ ನೋಡ್ರಿ. ಒಂದೊಂದಾಗಿ ಕೇಳ್ತಾ ಹೋಗೋಣ ಏನು ಹೇಳ್ತಾರೆ ವ್ಯಾಪಾರ. ಇದು ಎಷ್ಟನೇ ಸುಲಿಂದಣ್ಣ?
ಎರಡನೇ ಸುಲಿಂದ ಸರ್.
ಎರಡನೇ ಸುಲಿಂದು.
ಹ್ಞೂ ರೀ.
ಕರ ಹಾಕೈತಣ್ಣ ಇದು?
ಕರ ಹಾಕೈತ್ರಿ ಸರ್.
ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 75 ಏನ್ರಿ ಸರ್.
75,000.
75,000.
ಎದ್ದು ದಿವಸ ಕರ ಹಾಕಿ?
ಕರ ನಿನ್ನೆ ಹಾಕೈತ್ರಿ ಸರ್, ನಿನ್ನೆ ಹಾಕೈತ್ರಿ.
ನಿನ್ನೆ ಹಾಕೈತೆ.
ಇವತ್ತಿಗೆ 2 ದಿವಸ ಐತ್ರಿ.
ಇದೇನ ಕರು?
ಕರ ಎಣಗರ್ ಐತ್ರಿ ಸರ್.
ಎಣ್ಗರ. ಬಿಡೋದಣ್ಣ ಫೈನಲ್?
70 ಬಂದ್ರೆ ಬಿಡ್ತೀನಿ ಸರ್.
70,000.
ಹ್ಞೂ ರೀ.
ಅಲ್ಲಿಗೆ ಹೆಂಗೈತಣ್ಣ?
ಅಲ್ಲಿ ನೋಡ್ರಿ ಸರ್, ಎರಡು ಟೈಮ್ ಕೂಡ ಒಂದು 2 ಲೀಟ್ರ್ ಹಾಲು ಹೊಂಟಾರ ಸರ್.
ಫ್ರೆಂಡ್ಸ್, ಎಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಎಷ್ಟನೇ ಸುಲಿಂದಣ್ಣ?
ಇದು ಮೂರನೇ ಸುಲಿಂದ ಐತಿ ಸರ್.
ಇದು ಮೂರನೇ ಸೂಲ.
ಹ್ಞೂ ರೀ.
ಇದು ಕರಾಕೈತ್ರಿ?
ಕರ ಹಾಕೈತ್ರಿ ಸರ್ ಇದು ನೋಡ್ರಿ.
ಎದ್ದು ದಿವಸ ಐತಣ್ಣ ಇದು ಕರಾಕಿ?
ಇದು ಕರ ಹಾಕಿ ಇವತ್ತಿಗೆ 2 ದಿವಸ ಐತ್ರಿ ಸರ್.
8 ದಿವಸ.
2 ದಿವಸ ಐತ್ರಿ.
ಅಲ್ಲಾಗ ಹೆಂಗೈತ್ರಿ ಅಣ್ಣ?
ಕಲ ಅಲ್ಲ ನೋಡ್ರಿ ಸರ್, ಅವ್ರು ಕಡಿಯಲ್ಲಿ ಸಣ್ಣ ಮಾಡೈತ್ರಿ.
ಕಡೆಯಲ್ರಿ.
ಹ್ಞೂ.
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿ ನೋಡ್ರಿ, ಎರಡು ಟೈಮ್ ಕೂಡ ಒಂದು 10-12 ಲೀಟ್ರ್ ಹಾಲು ಸರ್.
10ರಿಂದ 11 ಲೀಟ್ರ್ ಅಂದ್ರೆ ಒಪ್ಪತ್ತಿಗೆ 4ರಿಂದ 5 ಲೀಟ್ರು.
4ರಿಂದ 5 ಲೀಟ್ರ್ ಸರ್.
ಓಕೆ, ವ್ಯಾಪಾರಣ್ಣ?
ಇದಕ್ಕೆ 75 ಏನ್ರಿ ಸರ್.
ಬಿಡೋದ್ರಿ?
70 ಬಂದು ಬಿಡ್ತೀನಿ ರೀ ಸರ್.
70,000.
ಹ್ಞೂ.
ಫ್ರೆಂಡ್ಸ್, ಎಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಊರಿಗೆರೆ ಐತೆ, ಎಣಗೆರೆ ಐತೆ ಅಣ್ಣ ಇದ್ರದ್ದು?
ಹೋರಿಗಾರ ಐತ್ರಿ ಸರ್ ಇದು.
ಊರಿಗೆರೆ ಐತೆ.
ಹೋರಿಕರ ಐತ್ರಿ.
ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 77 ರೀ ಸರ್.
70,000.
70,000.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎಣ್ಣೆ ಸುಲಿಂದ ಐತಿ ಸರ್.
ಎರಡನೇ ಸೂಲು. ಕರ ಹಾಕೈತೆ ಅಣ್ಣ? ಇಲ್ಲ.
ಕರ ಹಾಕೈತ್ರಿ ಸರ್ ಇದು.
ಎದ್ದು ದಿವಸ ಐತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತಿಗೆ 2 ದಿವಸ ಐತ್ರಿ ಸರ್.
2 ದಿವಸನಾ?
2 ದಿವಸ ಐತ್ರಿ. ಏಯ್.
ಹೋರಿಗರನ ಎಣ್ಗರನ?
ಹೆಣ್ಗಾರ ಐತಿ ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿ ನೋಡ್ರಿ ಸರ್, ಎರಡು ಟೈಮ್ ಕೂಡ 2 ಲೀಟ್ರ್ ಹಾಲು ರೀ ಸರ್. 2 ಲೀಟ್ರ್ ಹಾಲು.
8 ಲೀಟ್ರ್, 3ರಿಂದ 4 ಲೀಟ್ರ್ ಬರ್ಬೋದು ನೋಡ್ರಿ.
ಹ್ಞೂ ರೀ ಸರ್.
ಬಿಡೋದಣ್ಣ ಫೈನಲ್?
65 ಬಂದು ಬಿಡ್ತೀನಿ ರೀ ಸರ್.
65.
65 ಸರ್.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಅಣ್ಣ?
ಇದು ಗಬ್ಬ ಐತ್ರಿ ಸರ್.
ಗಬ್ಬೈತೆ. ಎಷ್ಟನೇ ಸೂಲಿಂದ ಅಣ್ಣ ಈಗ?
ಎರಡನೇ ಸುಲಿಂದ ಐತಿ ಸರ್.
ಎರಡನೇ ಸೂಲು. ಓಕೆ, ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 10-12 ದಿವಸ ಹೋಗ್ತದೆ ಸರ್.
10ರಿಂದ 12 ದಿವಸ.
12 ದಿವಸ.
ಇದು ಹಲ್ಲಾಗ ಏನೈತಣ್ಣ?
ಇದು ಹಲ್ಲ ಆರಲ್ಲಿ ಸರ್ ಇದು.
ಆರಲ್ಲು.
ಆರಲ್ ರೀ.
ಇನ್ನು 12 ದಿನ, 10-12 ದಿವಸ ಹೋಗ್ಬೋದು ಅಂತೀರಾ?
ಹ್ಞೂ ರೀ ಸರ್.
ವ್ಯಾಪಾರ ಏನಂದ್ರಿ?
ಇದಕ್ಕೆ 75 ರೀ.
75,000.
75,000.
ಬಿಡೋದ್ರಣ್ಣ ಫೈನಲ್?
70 ಬಂದ್ರೆ ಬಿಡ್ತೀನಿ ಸರ್.
70,000 ಅಣ್ಣ.
ಹ್ಞೂ.
ಫ್ರೆಂಡ್ಸ್, ಈ ಹಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ?
ಈ ಹಸುವಿಗೆ ನೋಡಿ 65 ಏನ್ರಿ ಸರ್.
65. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎಣ್ಣೆ ಸುಣ್ಣಿ ಐತಿ ಸರ್.
ಇದು ಎರಡನೇ ಸೂಲಿಂದ.
ಹ್ಞೂ ರೀ.
ಕರ ಹಾಕೈತೇನ ಗಬ್ಬೈತಣ್ಣ?
ಕರ ಹಾಕೈತಿ ಸರ್.
ಕರ ಹಾಕೈತ್ರಿ. ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತು 8 ದಿವಸ ಐತ್ರಿ ಸರ್.
8 ದಿವಸ ಆಗೈತಾ? ಇದು ಹಾಲಿಗೆ ಹೆಂಗೈತಣ್ಣ?
ಇದು ಹಾಲಿಗೆ ಚಲೋ ಐತ್ರಿ ಸರ್. ಇದು ಸ್ವಾದ ಐತ್ರಿ, ಸಮಾಧಾನ ಐತ್ರಿ ಸರ್.
ಸಮಾಧಾನ ಐತ್ರಿ. ಓಕೆ ಫ್ರೆಂಡ್ಸ್, ನೀವು ಕೂಡ ಬಂದು ಪ್ರತಿಯೊಂದು ಹಸು 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡಿರಿ. ಬನ್ನಿ, ಇನ್ನೊಂದಿಷ್ಟು ಹಸುಗಳಿದೆ ನೋಡೋಣ. ಈ ಹಸು ಏನು ಹೇಳ್ತಾರಣ್ಣ?
ಯಾವ್ದ್ರಿ ಸರ್?
ಇದಕ್ಕೆ
ಇದಕ್ಕೆ 78 ಸರ್.
70,000.
70,000.
ಇದು ಎಷ್ಟನೇ ಸೂಲಿಂದಣ್ಣ?
ಇನ್ನು ಎರಡನೇ ಸುಲಿ ಸರ್.
ಇದು ಎರಡನೇ ಸೂಲ.
ಎರಡನೇ ಸುಲಿ ಐತ್ರಿ.
ಹಲ್ಲಾಗೇನೈತ್ರಿ?
ಹಲಾಗಿ ಇನ್ನು ಆರಲ್ಲಿ ಅದು ಆರಲ್ಲಿ ಮುಗಿದ್ರಿ ಸರ್. ಈಗ ಆರಲ್ಲಿ ಮುಗಿತು.
ಆರಲ್ಲಿ ಮುಗ್ದದು. ಇದು ಗಬ್ಬೈತಣ್ಣ?
ಗಬ್ಬ ಐತ್ರಿ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇದು ನೋಡ್ರಿ ಸರ್, ಇನ್ನೊಂದು 2 ದಿವಸ ಹೋಗ್ತೈತ್ರಿ.
ಓಕೆ, ಬಿಡೋದಣ್ಣ ಫೈನಲ್?
ಇದಕ್ಕೆ ನೋಡ್ರಿ ಸರ್, ಬಿಡುದು 65 ಬಂದು ಬಿಡ್ತೀನಿ ಸರ್.
65.
ಹ್ಞೂ.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಈ ಹಸು ನೋಡ್ರಿ ಸರ್, 65 ಏನ್ರಿ.
65,000. ಎಷ್ಟನೇ ಸೂಲಿಂದ್ರಿ ಇದು?
ಇದು first day sir.
First ಸಾಯಿವಲ್ಲನ ಇದು?
First ರೀ. ಸೈವಲ್ ಸರ್, ಪ್ಯೂರ್ ಸೈವಲ್ ರೀ.
ವ್ಯಾಪಾರ ಏನಂದ್ರಿ?
65,000.
65,000.
ಹ್ಞೂ ರೀ.
ಬಿಡೋದ್ರಿ ಫೈನಲ್?
ಬಿಡುದು ನೋಡಿ ಸರ್, 60 ಬಂದು ಬಿಡ್ತೀನಿ ಸರ್ ಇದಕ್ಕೆ.
60,000. ಫ್ರೆಂಡ್ಸ್, ಈ ಹಸು 60,
ಇದು ಆದ್ರೆ ಸರ್ 7 ತಿಂಗ್ ಹಬ್ಬ ಐತ್ರಿ ಇನ್ನ ರೀ.
7 ತಿಂಗಳ ಗಬ್ಬ ಐತ್ರಿ ಇದು.
7 ತಿಂಗ್ ಹಬ್ಬ ಐತ್ರಿ.
ಓಕೆ, 60,000 ಫೈನಲ್ಲ.
60,000 ಬಂದು ಬಿಡ್ತೀನಿ ಸರ್.
ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಚೂರು ಹೆಚ್ಚು ಕಮ್ಮಿ ಆಗುದಿಲ್ಲ ಸರ್.
ಓಕೆ, ಈ ಹಸು ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸುನಿ ಸರ್.
ಎರಡನೇ ಸೂಲಿಂದು. ಕರ ಹಾಕೈತ್ರಿ ಇದು?
ಕರ ಹಾಕೈತಲ್ರಿ.
ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಕರ ಹಾಕಿ 2 ದಿವಸ ಐತ್ರಿ.
2 ದಿವಸ ಆಗೈತಾ?
ಹ್ಞೂ ರೀ.
ಹೋರಿಗರಣ್ಣ ಹೆಣ್ಗರಣ್ಣ?
ಊರಿಗಾರ ಐತ್ರಿ ಸರ್.
ಇದೇನ ಕರ?
ಇಲ್ರಿ ಸರ್, ಬೇರೆ ಐತ್ರಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65 ಏನ್ರಿ ಸರ್.
65.
ಹ್ಞೂ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನೋಡ್ರಿ ಸರ್, ಎರಡು ಟೈಮ್ ಕೂಡ ಒಂದು 6 6 7 ಅವ್ರಿ ಸರ್.
ಓಕೆ, ವ್ಯಾಪಾರಣ್ಣ?
60 ಬಂದು ಬಿಡ್ತೀನಿ ರೀ ಸರ್.
60 ಬಂದ್ರೆ ಫೈನಲ್ಲ?
60,000 ಬಂದು ಬಿಡ್ತೀನಿ ರೀ.
ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಈ ಹಸು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸೋಲಿ ಸರ್, ಕಾಂಗ್ರೆಸ್ ರೀ.
ಕಾಂಗ್ರೇಜ್.
ಹ್ಞೂ ರೀ.
ಮೂರನೇ ಸೂಲಿಂದು. ಗಬ್ಬೈತಣ್ಣ ಇದು?
ಐದದ್ರಿ ಸರ್.
ಕರ ಹಾಕೈತೆ?
ಕರ ಹಾಕೈತೆ, ಕರ ಒಳಗೈತ್ರಿ, ಬಿಸಿಲು ಹತ್ತೈತೆ, ಒಳಗೆ ಸಣ್ಣಾಗ ಐತ್ರಿ ಸರ್.
ಎಷ್ಟು ದಿವಸ ಆತಣ್ಣ ಕರ ಹಾಕಿ?
ಕರಾಗಿ ಇವತ್ತಿಗೆ 6 ದಿವಸ ಐತ್ರಿ ಸರ್.
ಓಕೆ, ವ್ಯಾಪಾರ ಏನಂದ್ರಿ?
ಇದಕ್ಕೆ ನೋಡ್ರಿ ಸರ್, 65 ಸರ್.
65,000.
65,000.
ಬಿಡೋದ್ರಿ ಫೈನಲ್?
60 ಮುಂದೆ ಬಿಡ್ತೀನಿ ರೀ ಸರ್.
60,000.
ಹ್ಞೂ.
ಫ್ರೆಂಡ್ಸ್, ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ನೋಡ್ರಿ ಸರ್, ಎರಡು ಟೈಮ್ ಕೂಡಿ ಒಂದು 8 ಲೀಟ್ರ್ ಹಾಲು ಅವ್ರಿ ಸರ್.
ಓಕೆ, 3ರಿಂದ 4 ಲೀಟ್ರು ಒಪ್ಪತ್ತಿಗೆ.
3ರಿಂದ 4 ಲೀಟ್ರ್ ಬರ್ತಾವ್ರಿ ಸರ್.
ಓಕೆ, 60,000 ಫೈನಲ್ ಅಣ್ಣ.
60,000 ಫೈನಲ್ ಸರ್.
ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಹ್ಞೂ ರೀ ಸರ್, ಚೂರು ಹೆಚ್ಚಕಮ್ಮ ಹೌದಲ್ಲ ಸರ್, ಬರ್ರಿ.
60,000 ಫೈನಲ್.
60,000 ಫೈನಲ್ ಸರ್.
ಫ್ರೆಂಡ್ಸ್, ಇಲ್ಲೊಂದು ಕಾಂಗ್ರೆಸ್ ಹಸು ಇದೆ ನೋಡ್ರಿ. ಇದು ಕಾಂಗ್ರೆಸ್ ಅಣ್ಣ?
ಕಾಂಗ್ರೆಸ್.
ಎಷ್ಟನೇ ಸೂಲಿಂದ್ರ ಇದು?
ಇದು ತೊತ್ತಲ ಐತ್ರಿ ಸರ್.
ಫಸ್ಟ್ನೇ ಸೂಲು.
ಫಸ್ಟ್ನೇ ಸರ್.
ಗಬ್ಬೈತೆ ಅಣ್ಣ ಇದು?
ಏದ್ರಿ ಸರ್.
ಕರ ಹಾಕೈತೆ?
ಆ ಕರ ಅದೈತೆ ನೋಡ್ರಿ ಸರ್ ಅದ್ರ.
ಇದೇನಾ ಕರ?
ಅದು ಕರ ಅದವ್ರು.
ಓಕೆ, ಕರು ಇದೆ ಅಂತ ನೋಡ್ರಿ. ಎದ್ದು ದಿವಸ ಐತಣ್ಣ ಕರ ಹಾಕಿ?
ಇದು ರೋಂಡಾಪ್ ರೀ, ತಿರ್ಗಾಡಕ್ಕೆ ಅವ್ರ ಹಾಲು ಹಿಂಡದ ಮೇಲೆ ಇವ್ರು ಎಲ್ಲ ತಿರ್ಗಾಡ ಸರ್.
ಈ ಕುಲ ಇದು ಮೇಯಾಗ ಬಿಟ್ಟಿರಿ ಇವು?
ಮೈಯಾಗ ಬಿಟ್ಟಿದ್ದಾರೆ, ರೋಂಡಾಪ್ ರೀ ಇದು.
ಹಾಂ ಹಾಂ ಹಾಂ, ಇದನ್ನೆಲ್ಲ ಮೇಯ್ತಾವ್ರಿ ಇಲ್ಲಿ?
ಮೈತಾರ ಸರ್. ಇವು ತಿರ್ಗಾಡೋದು ಒಂದು ತಾಸು ತಿರ್ಗಾಡ್ತಾರ ಸರ್.
ಹಾಂ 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 ಹಾಂ. ಕರ ಹಾಕಿ ಎದ್ದು ದಿವಸ ಐತಣ್ಣ ಇದು?
ಕರಾಕಿ ಇವತ್ತು ಒಂದು 5-6 ದಿವಸ ಐತ್ರಿ ಸರ್.
5-6 ದಿವಸ ಆಗೈತೆ.
5-6 ದಿವಸ ಐತಿ.
ವ್ಯಾಪಾರ ಏನಂದ್ರಿ?
ಇದಕ್ಕೆ 67 ಸರ್.
60,000.
60,000.
ಬಿಡೋದ್ರಿ ಫೈನಲ್?
55 ಬಂದು ಬಿಡ್ತೀನಿ ರೀ ಸರ್.
50ರ ಮುಂದೆ?
55 ರೀ.
55.
55,000 ಬಂದು ಬಿಡ್ತೀನಿ ರೀ.
ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಕಾಂಗ್ರೆಸ್ ಮಿಕ್ಸ್ ಐತೇನ್ರಿ ಇದು?
ಕಾಂಗ್ರೆಸ್ ಮಿಕ್ಸ್ ರೀ ಸರ್.
ಓಕೆ.
ಚಲೋ ಕಾಂಗ್ರೆಸ್ ಇದು, ಕರಿ ಐತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಬೀಜದ ಹೋರಿ ಇದೆ ನೋಡ್ರಿ. ಈ ಹೋರಿ ಏನು ಹೇಳ್ತಾರೆ ಕೇಳೋಣ. ಅಲ್ಲಿನಾಗ ಏನೈತಣ್ಣ ಇದು?
ಈಗ ನಾ ನಾಲ್ಕಲ್ಲಿ ಮುಗಿತ್ ಸರ್, ನಾಲ್ಕಲ್ಲಿ ಮುಗೈತ್ರಿ ಸರ್ ಈಗ.
ನಾಲ್ಕಲ್ಲಿ ಮುಗ್ದೈತ್ರಿ.
ನಾಲ್ಕಲ್ಲಿ ಮುಗೈತ್ರಿ.
ಓಕೆ, ಇದು ಪ್ಯೂರ್ ಗಿರ್ ತಳಿ ಅಣ್ಣ?
ಪ್ಯೂರ್ ಪ್ಯೂರ್ ಭಾವನಗರದ ಇದು ಬರ್ತೈತ್ರಿ ಸರ್.
ಓಕೆ.
ಅಲ್ಲಿದು ಬಂದೈತ್ರಿ ಸರ್ ಹೋರಿ.
ಹಾಂ ಹಾಂ.
ಭಾವನಗರದ ಅಲ್ಲಿದು ಬೀಡ್ ಐತ್ರಿ.
ಈಗ ಆರಲ್ಲಿಗೆ ಬಂದೈತೆ ಅಂತೀರಾ?
ಆರಲ್ಲಿ ಈಗ ಬಂದೈತ್ರಿ ಸರ್, ಈಗ ಕಡಿಮೆ ಐತ್ರಿ.
ಹ್ಞೂ. ಏನು ಹೇಳ್ತೀರಾ ವ್ಯಾಪಾರ?
ಸರ್. ಇದಕ್ಕೆ ನೋಡ್ರಿ 55,000 ಏನ್ರಿ ಸರ್.
55,000.
55,000.
ಫ್ರೆಂಡ್ಸ್, ಈ ಹೋರಿ 55,000 ಹೇಳ್ತಾರೆ ನೋಡ್ರಿ, ಆರಲ್ಲು.
ಮತ್ತು ಅಲ್ಲಿಂದ ಕಂಬು ಅದು ಇದು ಹೆಣ ರೀ, ಇದು ರೀ, ಹಣೆ ಉಬ್ಬು ರೀ, ಮತ್ತು ಭುಜ ರೀ.
ಹಾಂ. ಹಣೆ ಉಬ್ಬು. ಹ್ಞೂ ಹ್ಞೂ. ಹಾಂ, ಇವೆಲ್ಲ ನೋಡ್ಬೇಕಂತೀರ ಕ್ವಾಲಿಟಿ?
ಎಲ್ಲ ಕ್ವಾಲಿಟಿ ನೋಡಿದ್ಮೇಲೆ ಅದು ತಗೋಬೇಕ್ರಿ. ಅದು ಭಾವನಗರ್ ಬೀಡ್ ಅದ ರೀ.
ಹ್ಞೂ ಹ್ಞೂ ಹ್ಞೂ. ಬಿಡೋದ್ರಿ ಫೈನಲ್?
50,000 ಬಂದು ಬಿಡ್ತೀನಿ ರೀ ಸರ್.
50,000.
50,000.
ಫ್ರೆಂಡ್ಸ್, ಈ ಹೋರಿ 50,000 ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ ನೋಡ್ರಿ. ಇದು ಗಿರ್ತಳಿ ಅಣ್ಣ?
ಹಂಗೆ ಇರ್ತೇವೆ ರೀ.
ಇದು ಹಲ್ ಮಾಡೈತಿಲ್ರಿ?
ಹಾಲು ಮಾಡೈತಲ್ಲ ಸರ್.
ಎಷ್ಟು, ಎರಡಲ್ಲ ಐತಾ?
ಇಲ್ರಿ, ಎರಡಲ್ಲಿ ಮುಗಿದು ಆರಲ್ಲಿ ನಾಲ್ಕಲ್ಲಿ ಬಂದೈತ್ರಿ.
ನಾಲ್ಕಲ್ಲಿಗೆ ಬಂದೈತೆ.
ನಾಲ್ಕಲ್ಲಿ ಬಂದೈತ್ರಿ.
ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ನೋಡಿ ಸರ್, 50,000 ಏನ್ರಿ.
50,000.
50,000.
ಓಕೆ.
ಬಿಡೋದ್ರಿ ಫೈನಲ್?
45 ಬಂದು ಬಿಡ್ತೀನಿ ರೀ ಸರ್.
ಫ್ರೆಂಡ್ಸ್, ಈ ಊರಿ 45,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.